ದನಿಕ್ಲೆ ಎನ್ನ ಮಗೆ ಬರ್ತದೆ ದನಿಕ್ಲೆ ಇರೆಡ ಪಾತೆರ್ದೆ ಅವೆನ್ ಈರ್ ಸಮಯ ಮಲ್ಪೊಡು ಪಂಡ ಯಾನ್ ಆಡ ಪಂಡೆ ಅಡ್ಡ ಬೂರ್ಲ ಅಂದ್ ದನಿಕ್ಲೆಗ್ ಅಡ್ಡ ಬೂರ್ದಿಜ್ಜೆ. ಎನ್ನ ಮಗೆ ಎಂಚಿನ ತಪ್ಪು ಮಲ್ತಿತ್ತಂಡ ಐನ್ ಸಮಯ ಮಲ್ಪುಲೆ ನಿಕ್ಲೆಗ್ ಇರೆಗ್ ಯಾನ್ ಮುಲ್ಪಡ್ದೆ ಅಡ್ಡ ಬೂರ್ದು ನಮಸ್ಕಾರ ಮಲ್ಪುವೆ ದನಿಕುಲೆ. ಎನ್ನ ಮಗಕ್ ದಾಲ ತೊಂದರೆ ಅವರ ಬಲ್ಲಿ ಆಯಗೊಂಜಿ ನಿಕ್ಲೆ ಆಶೀರ್ವಾದ ಮಲ್ಪುಲೆ ದನಿಕುಲೆ. ಬೋರ್ನ ಇರ್ನ ಕಾರ ಮುದೆಲ್ಗ್ ಬರ್ತದೆ ಯಾನ್ ಅಡ್ಡ ಬೂರ್ವೆ. ಮುರನೆ ಯಾನ್ ಅಮಸರಗ್ ಇರೆಗ್ ಅಡ್ಡ ಬೂರ್ದೆ ದನಿಕುಲೆ. ಅವಳು ಆಯ ಪೋಪೆ ಓಲ ಅಂಡಲ ಪಂಡದೆ ಯಾನ್ ಅಮಸರಗ್ ಬರ್ತದೆ ಎಂಕೆ ಸಾಕಾಕ್ಲೆಕಾತಂಡು ಅಂಚಾದ್ ಯಾನ್ ಸೀದಾ ಆಯ್ನ ಬೆರಿಗೆ ಬರ್ತದೆ ದನಿಕುಲೆ. ಆಯಗ್ ವಾ ತೊಂದರೆ ಆವಂದೆ ಕಾಪುಲೆ. ದುಂಬುಲಾ ಬರ್ತದೆ ಇರ್ನ ಕಾರ ಮುದೆಲ್ ಕಾಯನ್ಲ ತೊಂದು ಈರ್ ಆಶೀರ್ವಾದ ಮಲ್ತುಂಡಾರು. ಆಯ್ಗಿತ್ತಿನ ಕಳಸ ನೀರು ಅವು ಒಂದು ಪುಂಡಿ ಕಾಣಿಕೆ ಪೂರ ಬಂಗಾರದ ನಾಲಾಗಿ ಪೂರ ಪರ್ಬದು ಪೂರ ಮಲ್ತದೆ ದನಿಕುಲೆ. ವಾ ತೊಂದರೆ ಆಂಡ ಆಯಗ್ ಸಮಯ ಮಲ್ಪುಲೆ ದನಿಕುಲೆ.
ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಆರ್ಥಿಕವಾದ ಸ್ವಾಗತ. ಸಾಮಾಜಿಕ ಕಳಕಳಿ ಇರತಕ್ಕಂಥ ಎಲ್ಲ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನೋಡಿ ಸ್ನೇಹಿತರೆ, ಒಬ್ಬ ಅನಾಮಿಕ ವ್ಯಕ್ತಿ ಬಂದ, ಹೆಗಡೆಯ ಬೀಡಿ ಹೋದ, ಅಲ್ಲಿ ನೇರವಾಗಿ ಪ್ರಶ್ನೆಗಳನ್ನು ಕೇಳಿದ, ತುಳು ಭಾಷೆಯಲ್ಲಿ ಕೇಳಿರ್ತಕ್ಕಂಥದ್ದು. ಇಲ್ಲಿ ಧರ್ಮ ಉಂಟಾ, ನ್ಯಾಯ ಉಂಟಾ, ಕರೆಕ್ಟಾಗಿ ಕ್ವಶನ್ ಕೇಳಿರ್ತಕ್ಕಂಥದ್ದು ಎಲ್ಲರೂ ನೋಡಿರ್ತಕ್ಕಂಥ ಸಂಗತಿ. ಇದರಲ್ಲಿ ತಪ್ಪೇನಿದೆ, ಇದರಲ್ಲಿ ತಪ್ಪೇನಿದೆ? ಅದಕ್ಕೋಸ್ಕರನೇ ಒಬ್ಬ ಭಯ ಬಂದ. ಅವನು ಅವನ ಬೋಳಂಗಡಿ ಅಂತೆ, ಹಿರಿಯ ಪತ್ರಕರ್ತನಂತೆ. ಅವನ ಜೊತೆಗೆ ಒಬ್ಬರು ಬೇರೆ ಯಾರೋ ಕೂತ್ಕೊಂಡು ಮಾತಾಡ್ತಿದ್ರು. ಅವ್ರು ಬಜರಂಗ ದಳದ ಅಧ್ಯಕ್ಷರು ಯಾರೋ ಇರಬೇಕು. ಅವರ ವಾದವನ್ನು ಅವರು ಮಂಡಿಸಿದ್ದಾರೆ. ಓಕೆ. ಮತ್ತು ವಸಂತ್ ಗಿಳಿಯರ್ ಸಮೇತ ಅವನೊಬ್ಬ ಅರಮೆಂಟಲ್ಲು ಹುಚ್ಚ ಹಾಗೆ ಹೀಗೆ ಅಂತೆಲ್ಲ ಹೇಳ್ದ. ಫಸ್ಟ್ ಹೇಳಿದ್ದೆ ವಸಂತ್ ಗಿಳಿಯ, ಅವನು ಹಿಂದೂ ನಕಲಿ ಹೋರಾಟಗಾರ. ನಮ್ಮ ಅಭಿಪ್ರಾಯ ಅದು. ನಿಮಗೆ ಅನ್ಸುತ್ತಾ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಕಲಿನೋ ನಿಜನೋ ಗೊತ್ತಾಗುತ್ತೆ. ಅವನ ಜೊತೆಗೆ ಇನ್ನೊಬ್ಬನ ಬಂದ, ಇವನು ಬೋಳಂಗಡಿ. ನೋಡಿ ಸ್ನೇಹಿತರೆ, ನಿಮಗೇನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನೇರವಾಗಿ ಹೆಗಡೆಗೆ ಪ್ರಶ್ನೆ ಮಾಡಿರ್ತಕ್ಕಂಥ ವ್ಯಕ್ತಿನ ಹುಚ್ಚ ಅಂತ ಹೇಳಿದರು. ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯಳ ತಾಯಿ ಕಂಪ್ಲೇಂಟ್ ಕೊಡೋಕ್ಕೆ ಅರ್ಹ ವ್ಯಕ್ತಿ, ಆದರೆ ಅವರಪ್ಪನ ಕೊಡಿಸಿದರು. ಯಾಕೆ ಕೊಡಿಸಿದರು? ಅದು ಗೊಂದಲಮಯ.
ಅವಾಗ ಅವರಮ್ಮನ ಕಂಪ್ಲೇಂಟ್ದಾರು ಮಾಡಬೇಕು, ದೂರದಾರು ಮಾಡಬೇಕಂದ್ರೆ ನಮ್ಗೆ ಆರಾಮಿಲ್ಲ, ಮೆಂಟ್ಲು ಅಪ್ಸೆಟ್ ಆಗಿಬಿಟ್ಟಂತೇಳಿ ಆಸ್ಪತ್ರೆಗೆ ಇವರೇ ತಗೊಂಡೋಗಿ ಹಾಕಿರ್ತಕ್ಕಂಥದ್ದು ಉದಾಹರಣೆ ಸಮೇತ ಅಲ್ಲೇ ಇದೆ, ಅದು ನಿಜ ಸಮೇತ ಆಗಿದೆ. ಈಗ ದಿನಕರ್ ಆಚಾರಿ ಅಂತ ಹೇಳ್ತಿದ್ರಲ್ಲ, ದಿನಕರ್ ಆಚಾರಿನೋ ಇಲ್ಲ ಬೇರೆ ವ್ಯಕ್ತಿನೋ ನಮಗಂತೂ ಗೊತ್ತಿಲ್ಲ. ಧರ್ಮಸ್ಥಳದ ನಕಲಿ ದೇವಮಾನವ ಧರ್ಮಸ್ಥಳದ ನಕಲಿ ದೇವಮಾನವ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸುವಲ್ಲಿ ನಂಬರ್ ಒನ್ ಎಂದು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ಸಂಗತಿ. ಈಗ ದಿನಕರ್ ಅವನ ಸಮೇತ ನಕಲಿನೋ ಅವನ ತಾಯಿ ಸಮೇತ ನಕಲಿನೋ ನನಗಂತೂ ಗೊತ್ತಿಲ್ಲ. ಒಬ್ಬಮ್ಮನ ಕರ್ಕೊಂಬಂದು ಸ್ವಾರಿ ಅದೇನೋ ಅಂತೇಳಿ ತುಳು ಭಾಷೆಲಿದೆ, ನನಗೆ ಸರಿಗೆ ಅರ್ಥ ಆಗ್ತಿಲ್ಲ. ಬಟ್ ನಮ್ಮ ಸ್ನೇಹಿತರು ಕೇಳಿದಾಗ ಹೇಳಿದ್ರು, ಅವ್ನು ನನ್ನ ಮಗ ಮೆಂಟ್ಲಾಗಿದ್ದಾನೆ, ಅರ ಹುಚ್ಚಾಗಿದ್ದಾನೆ ಅಂತೇಳಿ ಆಯಮ್ಮ ಸಮೇತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಆ ವಿಡಿಯೋನ ನೀವು ನೋಡ್ಕೊಂಡು ಬಂದಿದ್ದೀರಿ. ಈಗ ಹೇಳ್ರಿ ಸ್ನೇಹಿತರೆ, ಈಗ ಹೇಳ್ರಿ ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಕೊರಿತಕ್ಕಂಥ ಪ್ರಶ್ನೆ ಏನು, ಅವನು ಅರ್ಮೆಂಟ್ಲಾ? ನೋಡಿ ಸ್ವಾಮಿ, ಈಗ ಧರ್ಮಸ್ಥಳದ ಹೆಗಡೆಯ ಬೀಡಿಗೆ ಹೋಗಿರ್ತಕ್ಕಂಥ ಪ್ಲೇಸಲ್ಲಿ ಸಿ ಸಿ ಕ್ಯಾಮ್ರಾ ಬೇಜಾನ್ ಇದ್ದಾವೆ. ಹೆಗಡೆಯ ರೂಮಲ್ಲಿ ಸಮೇತ ಸಿ ಸಿ ಕ್ಯಾಮ್ರಾ ಇರ್ಬೋದು, ಅದು ಪಬ್ಲಿಕ್ ಪ್ಲೇಸ್ ಅಲ್ವಾ, ಅಲ್ಲೆಲ್ಲ ಎಲ್ಲರೂ ಹೋಗಿ ಅವ್ರಿಗೇನು ಬೇಕಾದೆಲ್ಲ ಕೇಳ್ತಿರ್ತಾರೆ, ಕ್ವಶನ್ ಕೇಳ್ತಾರೆ, ಆನ್ಸರ್ ತೊಗೊತಾರೆ, ಮತ್ತು ಖಾಲಿ ಬೀಳ್ತಾರೆ, ಏನೋ ಕೊಡ್ತಾರೆ, ಅದೆಲ್ಲ ನೀವೆಲ್ಲ ನೋಡಿದ್ದೀರಿ. ಅಲ್ಲೇ ಸಿ ಸಿ ಕ್ಯಾಮ್ರಾ ಇದ್ದೇ ಇರುತ್ತಲ್ವ. ಅದರಲ್ಲಿ ಆ ವೈನ್ನ ಯಾಕೆ ಪಬ್ಲಿಷ್ ಮಾಡಲಿಲ್ಲ? ಈ ವೈಯನ್ನೇ ಈಗೆಲ್ಲ ಕ್ವಶನ್ ಕೇಳಿರ್ತಕ್ಕಂಥದ್ದು, ಇವನು ಮೆಂಟಲು ಹಾಗೆ ಹೀಗಂತೆಲ್ಲ ಯಾಕೆ ತೋರಿಸ್ಲಿಲ್ಲ? ಆ ವೈನ ದೇವಸ್ಥಾನದಿಂದ ಹೊರಗಡೆ ಬಂದ ಮೇಲೆ ಕಟ್ ಮಾಡಿ ಬಿಸಾಕಿದಾರೋ ಏನೋ ನನಗಂತೂ ಗೊತ್ತಿಲ್ಲ. ಸುಮ್ಮನೆ ಏನು ಬಂದು ಬಂದು ಅವರಮ್ಮನ್ನು, ಅವರಮ್ಮ ಆದರೆ ಹತ್ತಗಂತ ಹೇಳ್ತಿದ್ದ ಅಂದರೆ ಅವರಮ್ಮನಿಗೆ ಎಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ. ಅವರಮ್ಮ ಹೌದಾ ಅಲ್ವೋ ನಮಗೆ ಗೊತ್ತಿಲ್ಲ, ದಿನಕರ್ ಅಮ್ಮ ಇವರು ಹೌದಾ ಅಲ್ವೋ ನಮಗಂತೂ ಗೊತ್ತಿಲ್ಲ. ಬಟ್ಟು ಅಮ್ಮ ಅಂತ ಹೇಳ್ತಿದ್ದಾರೆ, ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳೋ ನಮಗಂತೂ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಯಾರಾದರೂ ಕ್ವಶನ್ ಮಾಡಿದರೆ ಡೈರೆಕ್ಟಾಗಿ ಹೋಗಿ, ನಾವು ಇಲ್ಲೇ ಯೂಟ್ಯೂಬಲ್ಲಿ ಕ್ವಶನ್ ಮಾಡಿದ್ರೆ ಇಪ್ಪತ್ತಾರು ನೋಟೀಸು, ಬೆದರಿಕೆ ಕರೆಗಳು, ನಾವು ಬರೇ ಯೂಟ್ಯೂಬಲ್ಲಿ ಪ್ರಸಾರ ಮಾಡಿದ್ದಕ್ಕೆ ನಮಗೆ ಬೆದರಿಕೆ ಕರೆಗಳು, ಮತ್ತೀಗ ಮೇಲಿಗೆಲ್ಲ ಕೋರ್ಟ್ ನೋಟಿಸು ಅದು ಇದು ಅಂತೇಳಿ ಕಳಿಸ್ತಾ ಇದ್ದಾರೆ. ಆದರೆ ಡೈರೆಕ್ಟಾಗಿ ಆ ವಯ್ಯ ವಿಡಿಯೋ ಮಾಡ್ಕೊಂತೋಗಿ ನಕಲಿ ದೇವಮಾನವ ವರ್ಸಸ್ ಹೆಗಡೆ ಅವರಿಗೆ ಕ್ವಶನ್ ಮಾಡಿದ್ದಕ್ಕೆ ಆ ವಯ್ಯನ್ನ ಉಳಿಸಿದಾರೋ ಅಕಸ್ಮಾತ್ ತೆಗೆದಾರೋ ನಮಗಂತೂ ಗೊತ್ತಿಲ್ಲ. ಆ ವಯ ಎಲ್ಲಿ ಕಾಣ್ತಾ ಇಲ್ಲ. ಆ ಅಮ್ಮ ಹೇಳ್ತಕ್ಕಂಥದ್ದೇನು, ನನ್ನ ಮಗ ಎಲ್ಲಿದ್ದಾನೋ ನನಗೆ ಗೊತ್ತಿಲ್ಲ, ನನ್ನ ಮಗ ನನಗೆ ಬೇಕು, ನನ್ನ ಮಗ ಮೆಂಟ್ಲಾದ ಸಮೇತ ನಾನು ಆ ವೈನ ನೋಡ್ಕೊತೀನಿ, ಆ ವೈನ್ ದಯವಿಟ್ಟು ಬಿಟ್ಬಿಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಏನಂಬ ಅರ್ಥ?
ಅರ್ಥ ಮಾಡಿಕೊಳ್ಳಿ ಸ್ನೇಹಿತರೆ, ಆ ವಯ ಎಲ್ಲಿ ಹೋಗಿದ್ದಾನೆ? ಬಾಂಬೆಗೆ ಹೋಗಿದ್ದಾನೋ, ಬೆಂಗಳೂರಿಗೆ ಹೋಗಿದ್ದಾನೋ, ಮಂಗಳೂರಿಗೆ ಹೋಗಿದ್ದಾನೋ, ಅಥವಾ ಕೈಲಾಸಪುರಿ ಬಾಂಗ್ಲೆಗುಡ್ಡ ಇದೆಯಲ್ಲ ಅಲ್ಲಿ ಹೋಗಿದ್ದಾನೋ, ಯಮಲೋಕಕ್ಕೇನಾದರೂ ಹೋಗಿದ್ದಾನೋ ನನಗಂತೂ ಗೊತ್ತಿಲ್ಲ. ಅಕಸ್ಮಾತ್ ನಿಮಗೆ ಯಾರಿಗಾದರೂ ಈ ವಿಡಿಯೋ ನೋಡಿದ ಮೇಲೆ ಆ ವಯ್ಯ ಇದ್ದಾನೆ ಅಂತೇಳಿ ಕಂಡು ಬಂದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಇಲ್ಲ ಕಾಲ್ ಮಾಡಿ ಆದರೂ ಹೇಳಿ. ಯಾಕಂದರೆ ಅಂಥವ್ರು ನಮಗೆ ಬೇಕು. ಯಾಕೇಳಿ ಅಂಥ ಧೈರ್ಯವಂತರು ವೀರೇಂದ್ರ ಹೆಗ್ಗಡೆ ಅವರಿಗೆ ನೇರವಾಗಿ ಕ್ವಶನ್ ಕೇಳ್ತಕ್ಕಂಥದ್ದು ಭಾಳ ಕಮ್ಮಿ. ಆದರೆ ಅವ್ರು ಕೇಳಿ ಜೀವಂತವಾಗಿ ಇದ್ದಾರೆ ಅಂದರೆ ಅದೇ ಗ್ರೇಟು. ಅದು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯ ಶಕ್ತಿಯಿಂದಲೇ ಬದುಕಿರ್ತಕ್ಕಂಥ ವ್ಯಕ್ತಿ ಅಂತ ತಿಳ್ಕೊಂಡು ಅವನ್ನ ನಾವು ಕಾಪಾಡ್ಕೊಳ್ಳೇಬೇಕು. ಅಂದರೆ ನಿಮಗೇನು ಅನಿಸುತ್ತೆ ನೋಡಿ, ಧರ್ಮಸ್ಥಳದ ದಣಿಗಳ ವಿರುದ್ಧವಾಗಿ ಮಾತಾಡಿದ್ದಕ್ಕೋಸ್ಕರನೇ ಬೇಕು ಅಂತಲ್ಲ, ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನು, ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಕೊಲೆ ಸುಲಿಗಳ ಬಗ್ಗೆ ನೀವೇ ಬನ್ನಿ, ಯಾರೇ ಬನ್ನಿ, ಅಲ್ಲಿ ನೇರವಾಗಿ ಕೇಳಿರ್ತಕ್ಕಂಥ ವ್ಯಕ್ತಿಗಳಿಗೆ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ. ಅದು ಹಣಕಾಸಿನ ರೂಪದಲ್ಲಾದರೂ ಇಲ್ಲ ವ್ಯಕ್ತಿಗಳ ಹೋರಾಟದಿಂದಾದರೂ ಯಾವುದೇ ಒಂದು ರೀತಿಯಿಂದ ನಮ್ಮ ಬೆಂಬಲ ಸದಾ ಇದ್ದೇ ಇರುತ್ತೆ. ನಮ್ಮ ಕೈಲಾದಷ್ಟು, ನಾವೊಂದು ಶ್ರೀಮಂತರಲ್ಲ, ಹೆಗಡೆಗಿಂತ ಶ್ರೀಮಂತರಲ್ಲ ನಾವು. ಆ ಹೆಗಡೆಗೆ ಒಂದು zero point zero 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 one percent ಕೂಡ ನಾವು ಇಲ್ಲ ನಮ್ಮ ಹತ್ರ ದುಡ್ಡು. ಆ ವಯ ದೇಶ ಕೊಂಡ್ಕೊಂಡಷ್ಟಿದೆ, ನಮ್ಮ ಸಂಸಾರ ನಡೆಸೋಷ್ಟು ನಮ್ಮ ದೊಡ್ಡ ನಮ್ಮ ಹತ್ರ ದುಡ್ಡಿದೆ, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಆದರೂ ಸಮೇತ ಮಾನವೀಯತೆ ದೃಷ್ಟಿಯಿಂದ ಹೊಟ್ಟೆಪಾಡಿಗೆ ಇಲ್ಲ ಏನಾದಕ್ಕಾದರೂ ಹೆಲ್ಪ್ ಮಾಡೋಕ್ಕೆ ನಮ್ಮ ಹೋರಾಟಗಾರರು ಅದರಲ್ಲಿ ನಾವು ಸಮೇತ ರೆಡಿ ಇರ್ತೀವಿ. ಯಾಕಂದರೆ ನಮಗೆ ಇಂಥ ಉಳಿಸ್ಕೋಬೇಕು, ಸತ್ಯವಂತರನ್ನು ಉಳಿಸ್ಕೋಬೇಕು. ಅದಕ್ಕೆ ನಮ್ಮ ಪ್ರಾಣ ಬೇಕಾದರೂ ಹೋಗಲಿ, ಸತ್ಯವಂತರನ್ನ ಉಳಿಸ್ಕೊಳ್ಳೇಬೇಕು. ನೋಡಿ, ಸೌಜನ್ಯ ಹೋರಾಟಗಾರ ಮಹೇಶ್ ತಿಮರೋಡಿ ಅವರನ್ನು ಹದಿನೈದು ಇಪ್ಪತ್ತು ವರ್ಷದ ಹಿಂದಿನ ಕೇಸುಗಳು, ಅದು ಸಿ ರಿಪೋರ್ಟ್ ಆಗಿದೆ, ಬಿ ರಿಪೋರ್ಟ್ ಆಗಿದೆ, ಅದೇನೋ ಅವ್ರ ಅಯ್ಯ ಹೊಟ್ಟೆನ ಆ ಕೇಸಲ್ಲೇ ಇಲ್ಲ. ಸಿ ರಿಪೋರ್ಟ್ ಎಲ್ಲಿಂದ ಬಂತು ಮತ್ತೆ ಬಿ ರಿಪೋರ್ಟು ಬರೀ ಫಾಲ್ಸ್ ಕೇಸು, ಇಂಥವನ್ನೆಲ್ಲ ಸೇರಿಸ್ಕೊಂಡು ಹೋಗಿ ಎ ಸಿಗೆ ಕೊಟ್ಟರೆ ಎ ಸಿ ಅವರು ಅದನ್ನ ಹಿಂದು ಮುಂದೆ ನೋಡದೆ ಗಡಿಪಾರಿಗೆ ಆದೇಶ. ಅಲ್ಲ, ಅವ್ರಿಗೆ ಗೊತ್ತಿಲ್ವಾ ಹೈಕೋರ್ಟಲ್ಲಿ ಹೋದರೆ ನಮಗೆ ಮುಖಕ್ಕೆ ಮಂಗಳಾರತಿ ಆಗುತ್ತೆ, ಮತ್ತೆ ವಾಪಸ್ ಬರುತ್ತೆ ಅಂಬೋದು ಗೊತ್ತಿಲ್ವಾ? ಸಾಮಾನ್ಯ ಡ್ರೈವರ್ ರೀ, ನಮಗೆ ಅರ್ಥ ಆಗ್ತಕ್ಕಂಥ ಮಾಹಿತಿ ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಅಂದರೆ ಇದರ ಹಿಂದಿರ್ತಕ್ಕಂಥದ್ದು ಧರ್ಮಸ್ಥಳದ ನಕಲಿ ದೇವಮಾನವನ ಗ್ಯಾಂಗು ಅಥವಾ ಅವರೇ ಇರಬೇಕೆಂಬುದು ನಮಗೆ ಅನುಮಾನಾಸ್ಪದವಾಗಿದೆ. ಅದಕ್ಕೋಸ್ಕರ ಹೇಳ್ತಕ್ಕಂಥದ್ದು ನಾವು ಡೈರೆಕ್ಟ್ ಹೇಳೋಣ, ನಾವು ಧರ್ಮಸ್ಥಳದ ಹೆಗಡೆಯ ಕುತಂತ್ರ ಒಂದ ಎರಡ ಬೇಜಾನಿದೆ ರೀ.
ಸಾವಿರಾರು ಎಕರೆ ಸರ್ಕಾರದ ಜಾಗವನ್ನು ಕಬಳಿಸಿರ್ತಕ್ಕಂಥ ವ್ಯಕ್ತಿ ನಾನಲ್ಲ, ಅವರು. ದಾಖಲೆ ಇದೆ ಸ್ವಾಮಿ. ಇನ್ನೂ ಹೆಚ್ಚಿನ ಮಾಹಿತಿ ಅಕಸ್ಮಾತ್ ದಾಖಲೆ ಬೇಕಂದರೆ ಗುರುವೈನಕೆರೆ ಸೋಮನಾಥ್ ನಾಯಕ್ ಅವರ ಮೊಬೈಲ್ ನಂಬರ್ ಸಮೇತ ಇಲ್ಲಿ ಹಾಕಿರ್ತೀನಿ. ಡೈರೆಕ್ಟಾಗಿ ಹೋಗಿ ಅವ್ರನ್ನ ಸಂಪರ್ಕ ಸಮೇತ ಮಾಡ್ಬೋದು. ಇದರಲ್ಲಿ ಯಾವುದೇ ಗೊಂದಲ ಇಲ್ಲ. ಏನೆಲ್ಲ ಅಕ್ರಮ ಮಾಡಿದ್ದಾರೆ, ದಿನ ದಿನ ಬೆಳಕಾದರೂ ಒಂದು ಹಗರಣ, ದಿನ ಬೆಳಕಾದರೂ ಒಂದು ಹಗರಣ, ಕಣ್ಣಿಗೆ ಕಾಣದೇ ಇರತಕ್ಕಂಥ ಹಗರಣಗಳು ಬೇಜಾನಿದ್ದಾವೆ. ಕಣ್ಣಿಗೆ ಕಾಣುವಂಥವು ಬಂದೇ ಬರ್ತವೆ. ನೋಡಿ, ಮೊನ್ನೆ ಒಂದು ಲಾಡ್ಜಲ್ಲಿ ಆಯ್ತಲ್ಲ, ಆ ಹೆಣ್ಮಗಳ ಮೇಲೆ ರೇಪ್ ಮಾಡೋಕ್ಕೆ ಹೋಗಿದ್ದು ನೈಟ್ ಹನ್ನೆರಡು ಗಂಟೆ, ಹನ್ನೆರಡು ಹನ್ನೆರಡುವರೆಯಲ್ಲಿ. ಮತ್ತು ತಿರ್ಗಾ ಆ ಹುಡುಗಿನ ಸಮೇತ ಏನೋ ಕಿತಾಪತಿ ಮಾಡೋಕ್ಕೆ ಹೋಗಿದ್ರು. ಅಂದರೆ ಏನಂಬ ಅರ್ಥ, ಧರ್ಮಸ್ಥಳದಲ್ಲಿ ಅಲ್ಲಿ ಯಾವುದೇ ಒಬ್ಬ ಹೆಣ್ಣು ಮಗಳು ಮದುವೆಯಾದರೆ ಅವಳೊಂದು ಈ ಥರ ಟಾರ್ಚರ್ ಕೊಡ್ತಿದ್ರು ಅಂತೇಳಿ ಹಿಂದೆ ಹೇಳ್ತಾ ಇದ್ರು. ಅದು ಈಗ ಸಾಬೀತಾಗುತ್ತೆ ಎಂಬುವ ಅಂಶ ನಮಗೆ ಕಾಣ್ತಾ ಇದೆ. ಹಿಂದೆಲ್ಲ ಹೇಳ್ತಾ ಇದ್ರು, ಧರ್ಮಸ್ಥಳದಲ್ಲಿ ಮದುವೆ ಆಗಿರ್ತಕ್ಕಂಥ ಹೆಣ್ಣುಗಳ ಮೇಲೆ, ಅಲ್ಲೇನು ಧರ್ಮಸ್ಥಳದಲ್ಲಿ ಮದುವೆ ಆಗ್ತಾರಲ್ಲ ಅಂಥ ಹೆಣ್ಣುಗಳ ಮೇಲೆ ಕಣ್ಣಿರುತ್ತೆ. ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳ ಮೇಲೆ ಧರ್ಮಸ್ಥಳದ ಕಾಮಂದರ ಕಣ್ಣು ಇರುತ್ತೆ ಎಂಬುದನ್ನು ಇಡೀ ನಮ್ಮ ರಾಜ್ಯದ ತುಂಬ ಧರ್ಮಸ್ಥಳದಲ್ಲಿ ಮದುವೆ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಮತ್ತು ಸುಂದರವಾಗಿರ್ತಕ್ಕಂಥ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ಧರ್ಮಸ್ಥಳದ ಡಿ ಗ್ಯಾಂಗಿನ ಅಂದರೆ ಕಾಮಂದರ ಗ್ಯಾಂಗಿನ ಸದಸ್ಯರ ಕಣ್ಣು ಇರುತ್ತದೆ ಎಂದು ಹೇಳ್ತಾ ಬಂದಿರತಕ್ಕಂಥ ಸಂಗತಿ ಇಡೀ ನಮ್ಮ ರಾಜ್ಯಕ್ಕೆಲ್ಲ ಗೊತ್ತಿರತಕ್ಕಂಥದ್ದು. ಅದರಂತೆಯೇ ಈಗ ಎಸ್ ಐ ಟಿ ತಂಡದಲ್ಲಿ ಎಸ್ ಐ ಟಿ ತಂಡ ಅಲ್ಲಿದ್ದರೂ ಸಮೇತ ಆ ಹೆಣ್ಣು ಮಗಳ ಮೇಲೆ ಹಾಗೆ ಮಾಡ್ತಕ್ಕಂಥದ್ದು ಮೇಲ್ನೋಟ ಕಾಣ್ತಾ ಇದೆ. ಈಗೆಲ್ಲ ನಡೀತಕ್ಕಂಥ ಸಂಗತಿಯನ್ನು ತಿಳ್ಕೊಂಡ ಮೇಲೆ ನಮಗೆ ಅನ್ಸಲ್ವಾ ಧರ್ಮಸ್ಥಳದಲ್ಲಿ ಇದೆಲ್ಲ ಕೃತ್ಯಗಳು ನಡೀತಕ್ಕಂಥದ್ದು ಸರ್ವೇ ಸಾಮಾನ್ಯ ಅಂತ. ಇದಕ್ಕೆಲ್ಲ ಪೊಲೀಸ್ ಸ್ಟಾಫ್ ಇಡಲು ಯಾವುದೇ ರಾಜಕಾರಣಿಗಳು ಯಾವುದೇ ರಾಜಕಾರಣಿಗಳು ಅಥವಾ ಅಧಿಕಾರಿಗಳು ಇಲ್ಲಿಯವರೆಗೂ ಪ್ರಯತ್ನ ಸಮೇತ ಮಾಡಿಲ್ವಾ? ಮಾಡ್ತಾರೋ ಮುಂದಕ್ಕೆ ಬಿಡ್ತಾರೋ ನಮಗಂತೂ ಗೊಂದಲ. ಧರ್ಮಸ್ಥಳದಲ್ಲಿ ಒಂಟಿ ಮಕ್ಕಳಿಗೆ ಸೇಫ್ಟಿ ಇಲ್ವಂತೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಥವಾ ತಪ್ಪು ಎಂಬುವ ಸಂಶಯ ನಿಮ್ಮಲ್ಲಿ ಕಾಡ್ತಾ ಇದ್ದರೆ ನಮ್ಮ ಯೂಟ್ಯೂಬಲ್ಲಿರ್ತಕ್ಕಂಥದ್ದು, ನನ್ನದೇ ಯೂಟ್ಯೂಬಲ್ಲಿರ್ತಕ್ಕಂಥ ಆಡಿಯೋ ವೀಡಿಯೋಗಳನ್ನು ದಯವಿಟ್ಟು ನೋಡ್ಕೊಂಡು ಬನ್ನಿ, ನಿಮಗೆಲ್ಲ ಅರ್ಥ ಆಗುತ್ತೆ. ಧರ್ಮಸ್ಥಳದಲ್ಲಿ ಒಂಟಿ ಹೆಣ್ಣು ಮಕ್ಕಳಿಗೆ ಸೇಫ್ಟಿನೇ ಇಲ್ವಂತೆ, ಇದು ಸತ್ಯ ಸಂಗತಿ.
ನೋಡಿ, ಧರ್ಮಸ್ಥಳದಲ್ಲಿ ಏನೇ ನಡೆದರೂ, ಒಂದು ಏನೇ ಕೇಸ್ ಆದರೂ ಸಮೇತ ಧರ್ಮಸ್ಥಳದ ನಕಲಿ ದೇವಮಾನವನಿಗೆ ಗೊತ್ತಾಗಲೇಬೇಕು. ಆ ವಯ್ಯ ಪರ್ಮಿಷನ್ ಕೊಟ್ಟರೆ ಮಾತ್ರ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗ್ತಕ್ಕಂಥದ್ದು, ಇಲ್ಲ ಅಂದರೆ ಇಲ್ಲ. ಹಿಟ್ಲರ್ ಸಾಮ್ರಾಜ್ಯದಲ್ಲಿ ಹಿಂದೂಗಳಿಗೆ ಇಷ್ಟೆಲ್ಲ ಅನ್ಯಾಯ ಆದರೂ ಸಮೇತ ನ್ಯಾಯ ಕೊಡೋದಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಅದು ಹಿಟ್ಲರ್ ಸಾಮ್ರಾಜ್ಯ, ನಕಲಿ ದೇವಮಾನವನ ಸಾಮ್ರಾಜ್ಯ. ಬೆಳ್ತಂಗಡಿ ವಸ್ತು ಅಂತ ನಾನು ಹೇಳ್ತಾ ಇಲ್ಲ, ಧರ್ಮಸ್ಥಳ ಮಾತ್ರ. ಬೆಳ್ತಂಗಡಿ ಸಮೇತ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಘಟನೆಗಳನ್ನು ಫಸ್ಟಿಗೆ ಹೋಗಿರ್ತಕ್ಕಂಥ ಸಂಗತಿ ಅವ್ರಿಗೆ, ಆಮೇಲೆ ಇದೆಲ್ಲ ಪ್ರಸಾರ ಆಗಿ ಆ ಕೇಸು ರದ್ದು ಮಾಡಿಬಿಡ್ತಾರೆ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಅಂದರೆ ಸಾಕು, ಧರ್ಮಸ್ಥಳದ ನಕಲಿ ದೇವಮಾನವನ ಗ್ಯಾಂಗಿಗೆ ಕುಂಡೆಯಲ್ಲಿ ಬೆಂಕಿ ಹತ್ತಿಕೊಂಡು ಉರಿಯುವುದಂತೂ ಸತ್ಯ. ನೋಡಿ, ಸೌಜನ್ಯ ಗೌಡ, ಅದು ಗೌಡ ಸಮುದಾಯದ ಹೆಣ್ಣು ಮಗು. ಆ ಹೆಣ್ಣು ಮಗು ಸತ್ತು ಹದಿಮೂರು ಹದಿನಾಲ್ಕು ವರ್ಷ ಆದರೂ ಸಮೇತ ನ್ಯಾಯ ಕೇಳ್ತಕ್ಕಂಥದ್ದು ನಡೀತಾ ಬಂದಿದೆ. ನ್ಯಾಯ ಮಾತ್ರ ಸಿಗುವುದು ಡೌಟ್. ಗೌಡ ಸಮುದಾಯ ಇಡೀ ನಮ್ಮ ರಾಜ್ಯದ ತುಂಬ, ಇಡೀ ನಮ್ಮ ದೇಶದ ತುಂಬ ಬೇಜಾನಿದೆ ರೀ. ಅದರಲ್ಲಿ ಒಬ್ಬ ದೊಡ್ಡ ಪ್ರಭಾವಿ ವ್ಯಕ್ತಿ, ಅವರ ಹೆಸರು ಡಿ ಕೆ ಶಿವಕುಮಾರ್. ಅವರೇ ಸೌಜನ್ಯ ಹೋರಾಟಕ್ಕೆ ನ್ಯಾಯ ತೆಗೆಸಿಕೊಡ್ಬೇಕಾಗಿರ್ತಕ್ಕಂಥ ಕರ್ತವ್ಯವನ್ನು ಮರೆತು ನಾವು ಸಾವಿರ ಡಿ ಕೆ ಶಿಗಳು, ಸಾವಿರ ಡಿ ಕೆ ಶಿಗಳು, ಲಕ್ಷ ಡಿ ಕೆ ಶಿಗಳು ಹೆಗಡೆಯ ಪರವಾಗಿ ನಿಂತ್ಕೊಳ್ತೀವಿ. ಇದರ ಮರ್ಮವೇನಪ್ಪ? ಇಲ್ಲಿ ನಿಮ್ಮ ಸಮುದಾಯದ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ರೇಪ್ ಆಗಿದೆ, ಆ ಹುಡುಗಿ ಸತ್ತೋಗಿದ್ದಾಳೆ, ಅವಳ ಮರ್ಮಾಂಗಕ್ಕೆ ಐದಾರು ಇಂಚು ಮಣ್ಣು ತುರುಕಿದ್ದಾರೆ, ಇದು ನಿನಗೆ ಕಣ್ಣಿಗೆ ಕಾಣವಲ್ವಾ? ಅವಳಿಗೆ ರೇಪ್ ಮಾಡಿ ಅವಳ ಮರ್ಮಾಂಗಕ್ಕೆ ಐದಾರು ಇಂಚು ಮಣ್ಣು ತುರುಕಿರ್ತಕ್ಕಂಥ ಸಂಗತಿ ಇಡೀ ದೇಶದ ತುಂಬ ಹರಡಿದೆ. ನಿಮಗೆ ಯಾಕೆ ಗೊತ್ತಾಗ್ತಾ ಇಲ್ವಾ? ನಿಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ ನೀವು ನ್ಯಾಯ ಕೊಡ್ಸೋಕ್ಕೆ ಆಗ್ತಾ ಇಲ್ವಾ ಅಂದರೆ ಇನ್ನು ಬೇರೆ ಬೇರೆ ಧರ್ಮಗಳಿಗೆ ಯಾವ ಥರ ನ್ಯಾಯ ಕೊಡ್ತೀರಾ ನೀವು? ಅಲ್ಲಿ ಹೋಗ್ತೀರಾ, ನಾವು ನಿಮ್ಮ ಪರವಾಗಿ ಸಾವಿರ ಡಿ ಕೆ ಶಿಗಳು, ನೂರು ಡಿ ಕೆ ಶಿಗಳು, ಲಕ್ಷ ಡಿ ಕೆ ಶಿಗಳು ಇರ್ತೀವಿ ಅಂತ ಹೇಳ್ತಾ ಇದ್ದೀರಿ. ನೀವು ಯಾರ ಪರವಾಗನ್ನ ಇರ್ರಿ, ನಮಗದು ಬೇಕಾಗಿಲ್ಲ. ನಮಗೆ ಸತ್ಯಾಂಶ ಬೇಕು. ಸತ್ತಿರ್ತಕ್ಕಂಥ ಹಿಂದೂ ಹೆಣ್ಮಕ್ಳಿಗೆ ನ್ಯಾಯ ತೆಗೆಸಿಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯವನ್ನು ಮರೆತು ನೀವು ಈ ಥರ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ?
ಕ್ವಶನ್ ಮಾಡುವರನ್ನೇ ಹುಚ್ಚರಂತೆ, ಇಲ್ಲ ಅವರು ನಕಲಿ ಹಿಂದೂಗಳಂತೆ, ಅವರಿಗೆ ಮುಸ್ಲಿಂ ದೇಶದಿಂದ ದುಡ್ಡು ಬರುತ್ತಂತೆ, ಕ್ರಿಶ್ಚಿಯನ್ ದೇಶಗಳಿಂದ ದುಡ್ಡು ಬರುತ್ತಂತೆ, ಹಾಗೆ ಹೀಗೆಲ್ಲ ಪುಕಾರ ಎಬ್ಸ್ತಿರಲ್ಲ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ನೀವು ಸೌಜನ್ಯ ಹೋರಾಟಗಾರರು ಷಡ್ಯಂತ್ರ ಮಾಡಿದ್ದಾರೆ, ಷಡ್ಯಂತ್ರ ಷಡ್ಯಂತ್ರ. ಯಾವ ಸೀಮೆ ಷಡ್ಯಂತ್ರ ರೀ ಡಿ ಕೆ ಶಿವಕುಮಾರ್ ಅವರೇ? ನೀವೇ ಹೇಳಿ. ಬಾಂಗ್ಲೆಗುಡ್ಡದಲ್ಲಿ ಹೋಗಿ ಸೌಜನ್ಯ ಹೋರಾಟಗಾರರು ಏನಾದರೂ ಅಲ್ಲಿ ಅಸ್ಥಿ ಪಂಜರಗಳನ್ನು ಭೂಮಿಯ ಮೇಲ್ಪದರದಲ್ಲಿ ಹಾಕಿ ಬಂದಿದ್ದಾರಾ? ಅವರು ಏನಾದರೂ ಹಾಕಿ ಬಂದಿದ್ರೆ ಅವರನ್ನು ಸಮೇತ, ಅದರಲ್ಲೂ ನಾನು ಕೂಡ ಒಬ್ಬನು, ನಾನು ಕೂಡ ಒದ್ದು ಒಳಗಾಕಿ ತನಿಖೆ ಕರೆಕ್ಟ್ ಮಾಡೋಕ್ಕೆ ನೀವು ಬಿಡ್ತಾ ಇಲ್ಲ ಯಾಕೆ? ಅದನ್ನ ತನಿಖೆ ಮಾಡೋಕ್ಕಾದರೆ ಮಾಡಿಸಿ, ನಿಮಗೆ ತಾಕತ್ತಿದ್ರೆ. ಅದನ್ನ ಬಿಟ್ಟು ಷಡ್ಯಂತ್ರ ಷಡ್ಯಂತ್ರ ಎಂಬುದನ್ನು ಸ್ಟಾಪ್ ಮಾಡಿ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗೆ ದಯವಿಟ್ಟು ನಿಂತುಕೊಳ್ಳಿ. ಮುಂದಿನ ಸಿ ಎಂ ನೀವೇ ಆಗಕ್ಕೆ ಲಾಯಕ್ ಆಗಬೇಕು ಅಂದರೆ ನೀವು ನ್ಯಾಯ ತೆಗೆಸಿಕೊಡಲೇಬೇಕು. ಇಲ್ಲಾಂದರೆ ನೀವು ನಾಲಾಯಕ್ ಎಂಬುದು ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಾಗಿರ್ತಕ್ಕಂಥ ಸಂಗತಿ ಆಗ್ತದೆ. ಎಚ್ಚರ. ಇದರಲ್ಲಿ ನಮ್ಮ ಹೋರಾಟಗಾರರು ಅಥವಾ ನಾನು ಏನಾದ್ರು ದುಡುಕಿ ಮಾತಾಡಿದ ಸಮೇತ ಅಲ್ಲಿ ಅನ್ಯಾಯಕ್ಕೆ ಒಳಗಾದವರ ಪರವಾಗಿ ದುಡುಕಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಡಿ ಕೆ ಸಾಹೇಬ್ರೇ, ನೀವು ಕೆ ಸಾಹೇಬ್ರೇ, ನೀವು ಅತ್ಯಾಚಾರಿಗಳ ಪರ ಬೇಕಾದರೂ ನಿಂತುಕೊಳ್ಳಿ, ಯಾರ ಪರವಾಗಿ ಬೇಕಾದರೂ ನಿಂತುಕೊಳ್ಳಿ, ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಆದರೆ ನಿಮ್ಮ ಗೌಡ ಸಮುದಾಯದ ಹೆಣ್ಣು ಮಗಳಿಗೆ ನೀವು ನ್ಯಾಯ ಕೊಡ್ಸೋಕ್ಕೆ ಹದಿಮೂರು ವರ್ಷ ಆದರೂ ಸಮೇತ ಆಗಿಲ್ಲ ಅಂದರೆ ನಿಮ್ಮ ರಾಜಕಾರಣದ ಬೇಳೆ ಬೇಯಿಸ್ಕೊಂಬಕ್ಕೆ ಮಾತ್ರ ನಿಮ್ಮ ಸಮುದಾಯ ಬೇಕು. ಧರ್ಮಸ್ಥಳದ ಸೌಜನ್ಯ ಗೌಡ ವಿಚಾರದಲ್ಲಿ ಏನೆಲ್ಲ ತಪ್ಪುಗಳಾಗಿದ್ದಾವೆ, ಆದರೂ ಸಮೇತ ನಾವು ಅತ್ಲಾಗೆ ನಿಂತ್ಕೊಂತೀವಿ ಅಂತ ಹೇಳ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಬೆಂಬಲಕ್ಕೆ ನಿಂತುಕೊಂಡಿರ್ತಕ್ಕಂಥ ಎಲ್ಲ ಗೌಡ ಫ್ಯಾಮಿಲಿಯ ಮೆಂಬರ್ಗಳಿಗೆ ಅಥವಾ ಸದಸ್ಯರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ: ಗೌಡ ಸಮುದಾಯದ ಹೆಣ್ಣು ಮಕ್ಕಳ ಮೇಲೆ ಏನಾದರೂ ಈ ಥರ ಕೆಲಸ ಮಾಡಿದರೆ, ಅವನನ್ನು ಗ್ಯಾಂಗ್ ರೇಪಿಸ್ಟ್ಗಳು ಈ ಥರ ಕೆಲಸ ಮಾಡಿ ರೇಪ್ ಮಾಡಿ ಸಾಯಿಸಿದರೆ, ನೀವು ನೆಚ್ಚಿಕೊಂಡಿರ್ತಕ್ಕಂಥ ಡಿ ಕೆ ಸಾಹೇಬರು ನಿಮಗೆ ನ್ಯಾಯ ಕೊಡಿಸ್ತಾರೆ ಎಂಬುದು ಭರವಸೆ ನಿಮಗಿದ್ದರೆ ದಯವಿಟ್ಟು ಅವರಿಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ. ಬ್ಯಾಡಂತ ಹೇಳ್ತಾ ಇಲ್ಲ. ಬಟ್ಟು ಹದಿಮೂರು ವರ್ಷದ ಆದರೂ ಸಮೇತ ಸೌಜನ್ಯ ಗೌಡ ಎಂಬ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸದೇ ಇರತಕ್ಕಂಥ ಆ ವ್ಯಕ್ತಿ ಮತ್ತೆ ಹೋಗಿ ಅವರ ಮೇಲೆ ಬಲವಾದ ಅನುಮಾನ ಇದೆ. ಸೌಜನ್ಯ ಹೋರಾಟಗಾರರಿಗೂ ಅವರ ಫ್ಯಾಮಿಲಿಯವರಿಗೆ ಎಲ್ಲರಿಗೂ ಅನುಮಾನವಿದೆ. ಅಂಥವರ ಪರವಾಗಿ ನಿಂತುಕೊಂಡು ನಾವು ಸಾವಿರ ಡಿ ಕೆ ಶಿಗಳು, ಎಲ್ಲ ಡಿ ಕೆ ಶಿಗಳು, ಎಲ್ಲ ಸಾವಿರ ಡಿ ಕೆ ಶಿಗಳು ಮತ್ತು ಲಕ್ಷ ಡಿ ಕೆ ಶಿಗಳು ನಿಮ್ಮ ಪರವಾಗಿ ನಿಂತ್ಕೊಳ್ತೀವಿ ಅಂತ ಹೇಳ್ತಕ್ಕಂಥ ಮಾಹಿತಿ ಎಷ್ಟರ ಮಟ್ಟಿಗೆ ಸರಿ?
ಸಿ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ, ಸೌಜನ್ಯಗೆ ನ್ಯಾಯ ಕೊಡಿಸ್ತಾರಾ ಇಲ್ವಾ ಎಂಬ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಸತ್ಯ ಪ್ರಸಾರ ಆಗ್ತಿದೆ ಎಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಿರೋಣ. ದಯವಿಟ್ಟು ಈ ಬೋಳಂಗಡಿ ಕೆಲವೊಂದು ನಕಲಿ ಪತ್ರಕರ್ತರು ಕೆಲವೊಂದು ನಕಲಿ ಪತ್ರಕರ್ತರು ಹೇಳ್ತಕ್ಕಂಥ ಮಾಹಿತಿಯನ್ನು ನೀವು ನಂಬ್ಲಕ್ಕೆ ಹೋಗಬೇಡಿ. ಧರ್ಮಸ್ಥಳದಲ್ಲಿ ಸತ್ಯ ಘಟನೆಗಳು ಒಂದಲ್ಲ ಒಂದಿನ ಹೊರಗೆ ಬಂದೇ ಬರ್ತವೆ. ಅದು ಮಂಜುನಾಥ ಅಣ್ಣಪ್ಪ ಸ್ವಾಮಿಯೇ ಬಯಲಿಗೆ ಎಳಿತಾನೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಸೌಜನ್ಯ, ಜೈ ಮಂಜುನಾಥ ಸ್ವಾಮಿ, ಜೈ ಅಣ್ಣಪ್ಪ ಸ್ವಾಮಿ. ನಮ್ಮ ಹಿಂದೂ ದೇವಾಲಯವನ್ನು ಹಿಂದೂಗಳೇ ಸಿಗೋವರೆಗೂ ಹೋರಾಟ ಮಾಡೋಣ. ಸೌಜನ್ಯಗಳಿಗೂ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಾನೆ ಇರೋಣ. ನಮಸ್ಕಾರ ವಿಡಿಯೋ ನೋಡಿದ್ದಕ್ಕೆ.